ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇಂದು ನಾವು kamakya ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. kamakya ದೇವಿಯು ಸಾಮಾನ್ಯ ದೇವತೆಯಂತಲ್ಲ, ಈಕೆ ತುಂಬಾ ವಿಭಿನ್ನಳಾಗಿದ್ದಾಳೆ. kamakya ದೇವಿಯು ಮುಟ್ಟಿನ ದಿನಗಳನ್ನು ಎದುರಿಸುತ್ತಾಳೆ. kamakya ದೇವಿಯ ಮುಟ್ಟಿನ ದಿನವನ್ನು ಹಬ್ಬದಂತೆ ಆಚರಿಸಲಾಗುವುದು. 2025ರ ಸಮಯದಲ್ಲಿ kamakya ದೇವಿಯು ಜೂನ್ 22ರಿಂದ 26ರವರೆಗೆ ಮುಟ್ಟನ್ನು ಅನುಭವಿಸುತ್ತಾಳೆ. kamakya ದೇವಿ ದೇವಸ್ಥಾನದಲ್ಲಿ ಪ್ರಸಾದವಾಗಿ kamakya ದೇವಿ ಯೋನಿಗೆ ಮುಚ್ಚಿಟ್ಟ ಕೆಂಪು ಬಣ್ಣದ ಬಟ್ಟೆಯನ್ನು ಪ್ರಸಾದವಾಗಿ ನೀಡಲಾಗುತ್ತದೆ. ಇದರ ಹಿಂದಿನ ಉದ್ದೇಶ ಏನು ಎಂದು ನಿಮಗೆ ಗೊತ್ತಾ? ಅಸ್ಸಾಂನಲ್ಲಿರುವ kamakya ದೇವಿ ದೇವಾಲಯವು ಸತೀದೇವಿಗೆ ಸಂಬಂಧಿಸಿದ 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಈ ಸ್ಥಳದಲ್ಲಿ ಸತೀದೇವಿಯ ಯೋನಿಯು ಬಿದ್ದಿದೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಈ ದೇವಿಯ ರೂಪ ಹಾಗೂ ದೇವಿಗೆ ಸಲ್ಲಿಸುವಂತಹ ಆಚರಣೆ ತುಂಬಾ ವಿಭಿನ್ನವಾಗಿದೆ. ಈ ದೇವಾಲಯದಲ್ಲಿ ಸತೀದೇವಿಯ ಯೋನಿಗೆ ಅಥವಾ ಯೋನಿಯ ರೂಪದಲ್ಲಿರುವ ಕಲ್ಲಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಇಲ್ಲಿ ಸತೀದೇವಿಯು ಸಾಮಾನ್ಯವಾಗಿ ಎಲ್ಲ ಮಹಿಳೆಯರು ಎದುರಿಸುವಂತಹ ಮುಟ್ಟಿನ ದಿನಗಳನ್ನು ಎದುರಿಸುತ್ತಾಳೆ. ಜೂನ್ ತಿಂಗಳಿನಲ್ಲಿ ದೇವಿಯು ಋತುಚಕ್ರದ ದಿನವನ್ನು ಕಳೆಯುತ್ತಾಳೆ. ಈ ಸಮಯವನ್ನು ದೇವಾಲಯವು ಹಬ್ಬದಂತೆ ಆಚರಿಸುತ್ತದೆ. ಇದನ್ನೇ ಅಂಬುವಾಚಿ ಮೇಳ ಎಂದು ಕರೆಯಲಾಗುತ್ತದೆ. 2025ರ kamakya ದೇವಿಯ ಮುಟ್ಟಿನ ದಿನವು ಜೂನ್ 22ರ ಭಾನುವಾರದಿಂದ ಪ್ರಾರಂಭವಾಯಿತು. ದೇವಿಯ ಮುಟ್ಟಿನ ರಕ್ತದಿಂದಾಗಿ ಬ್ರಹ್ಮಪುತ್ರ ನದಿ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. kamakya ದೇವಿಗೆ ಸಂಬಂಧಿಸಿದಂತೆ ಹಲವಾರು ಕತೆಗಳಿವೆ. ಅವುಗಳಲ್ಲಿ ಕೆಲವೊಂದು ಕತೆಗಳು ಶಿವನ ಪತ್ನಿ ಸತೀದೇವಿಯ ಬಗ್ಗೆ ಹೇಳಿದರೆ, ಇನ್ನು ಕೆಲವೊಂದು ಕತೆಗಳು ಕೇಶಿ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಲು ಬಂದ ದೇವತೆ ಎಂದು ಹೇಳಲಾಗುತ್ತದೆ. ಕಾಳಿಕಾ ಪುರಾಣದಲ್ಲಿ ಬ್ರಹ್ಮನ ಮಗನಾದ ದಕ್ಷನನ್ನು ದೇವಿಯ ಭಕ್ತನಾಗಿ ಚಿತ್ರಿಸಲಾಗಿದೆ. ಅವಳು ಅವನಿಗೆ ದೇವಿಯ ಪುನರ್ಜನ್ಮವಾದ ಸತಿ ಎಂಬ ಮಗಳನ್ನು ದಯಪಾಲಿಸುತ್ತಾಳೆ. ಮತ್ತೊಂದೆಡೆ ಯೋಗಿನಿ ತಂತ್ರವು ಕೇಶಿ ಎಂಬ ರಾಕ್ಷಸನನ್ನು ಸಂಹಾರ ಮಾಡಲು ದೇವಿಯನ್ನು ಸೃಷ್ಟಿಸುವ ವಿಭಿನ್ನ ಕಥೆಯನ್ನು ವಿವರಿಸುತ್ತದೆ. ಬ್ರಹ್ಮ ಮತ್ತು ವಿಷ್ಣು ಪೂಜೆಯನ್ನು ಮಾಡಿ ದೇವಿಯನ್ನು ಸೃಷ್ಟಿಸುತ್ತಾರೆ. ಅವಳು ಕೇಶಿಪುರದಲ್ಲಿ ರಾಕ್ಷಸನನ್ನು ಸೋಲಿಸುತ್ತಾಳೆ. ಅಲ್ಲಿ ಅವಳನ್ನು kamakya ದೇವತೆಯಾಗಿ ಪೂಜಿಸಲಾಗುತ್ತದೆ. ಈಕೆ ಯೋನಿಮಂಡಲ ಹೊಂದಿದ್ದಾಳೆಂದು ಭಾವಿಸಲಾಗಿದೆ. ಹಿಂದೂ ಪುರಾಣದಲ್ಲಿ kamakya ದೇವಿಗೆ ಸಂಬಂಧಿಸಿದಂತೆ ವಿಭಿನ್ನ ಕಥೆಗಳನ್ನು ಹೇಳಲಾಗಿದೆ. kamakya ದೇವಿಯು ದೇವಾಲಯದಲ್ಲಿ ಯೋನಿ ಎಂದು ಪೂಜಿಸಲ್ಪಡುವ ಕಪ್ಪು ಬಣ್ಣದ ಕಲ್ಲಿನಲ್ಲಿ ನೆಲೆಸಿದ್ದಾಳೆ. ಆಕೆಯನ್ನು ಹೆಚ್ಚಾಗಿ ಕೆಂಪು ಬಣ್ಣದ ಸೀರೆಯಲ್ಲಿ ಚಿತ್ರಿಸಲಾಗಿದೆ. ಆಕೆಯನ್ನು 6 ತಲೆಗಳು ಮತ್ತು 12 ಕೈಗಳನ್ನು ಹೊಂದಿರುವ 16 ವರ್ಷದ ಕನ್ಯೆಯ ರೂಪದಲ್ಲಿಯೂ ಚಿತ್ರಿಸಲಾಗಿದೆ. kamakya ದೇವಿಯು ತನ್ನ 12 ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಹಿಡಿದುಕೊಂಡಿದ್ದಾಳೆ. ಉಗ್ರರೂಪವುಳ್ಳ ಸಿಂಹದ ಮೇಲೆ ಶಿವನು ಮಲಗಿದ್ದು ಆತನ ಮೇಲೆ ಕಮಲದ ಹೂವಿನಲ್ಲಿ ಕುಳಿತುಕೊಂಡಿರುತ್ತಾಳೆ. ಆಕೆಯ ಎರಡು ಬದಿಗಳಲ್ಲಿ ಕಮಲದ ಹೂವಿನ ಮೇಲೆ ಬ್ರಹ್ಮ ಮತ್ತು ವಿಷ್ಣು ಕುಳಿತುಕೊಂಡಿರುತ್ತಾರೆ. ಕೆಂಪು ಬಣ್ಣದ ಸೀರೆ, ಆಭರಣಗಳಿಂದ ಆಕೆ ಸರ್ವಾಲಂಕಾರ ಭೂಷಿತಳಾಗಿರುತ್ತಾಳೆ. kamakya ದೇವಿಯು ಸೌಮ್ಯ, ಕೋಪ, ಕರುಣೆ ಈ ಎಲ್ಲ ಗುಣಗಳನ್ನು ಹೊಂದಿದ್ದು ಈ ಕಾರಣಕ್ಕಾಗಿ ಆಕೆಯನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. kamakya ದೇವಿಯನ್ನು ಕಾಮೇಶ್ವರಿ, ಮಹಾಮಾಯಿ, ದುರ್ಗೆ ಮುಂತಾದ ವಿವಿಧ ಹೆಸರುಗಳಿಂದ kamakya ದೇವಿಯನ್ನು ಗೌರವಿಸಲಾಗುತ್ತದೆ. ಅಷ್ಟೇ ಅಲ್ಲ, kamakya ದೇವಿಯು ಶಕ್ತಿ ದೇವತೆಯಾಗಿದ್ದರಿಂದ ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡುವ ಸಮಯದಲ್ಲಿ ಆಕೆಯ ಪಾತ್ರ ತುಂಬಾ ಮಹತ್ವದಾಗಿತ್ತು ಮತ್ತು ಆಕೆಯು ಪಾರ್ವತೀ ದೇವಿಯ ಅವತಾರವಾಗಿ ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತಾಳೆ. ಕಾಮಾಖ್ಯಗಳು ಶಕ್ತಿ ದೇವತೆಯಾಗಿ ಕಾಣಿಸಿಕೊಂಡಿದ್ದು ಮಾತ್ರವಲ್ಲ, ಆಕೆಯು ಸಾಕಷ್ಟು ಅವತಾರಗಳ ಮೂಲಕ ಕೂಡ ಕಾಣಿಸಿಕೊಂಡಿದ್ದಾಳೆ. kamakya ದೇವಸ್ಥಾನದ ಸಂಕೀರ್ಣದಲ್ಲೇ ಪೂಜಿಸಲಾಗುವ ಇನ್ನಿತರ ಮಹಾವಿದ್ಯಾ ಶಕ್ತಿ ದೇವತೆಗಳು kamakya ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ಮಹಾವಿದ್ಯೆಯೊಂದಿಗೆ ಅಲ್ಲದೆ kamakya ದೇವಿಯು ದುರ್ಗಾದೇವಿಯೊಂದಿಗೆ ಗುಪ್ತಕಾಮ, ಶ್ರೀಕಾಮ ಮತ್ತು ಭುವನೇಶ್ವರಿ ದೇವಿ ಕಾಮಾಖ್ಯಳ 8 ಅಷ್ಟಶಕ್ತಿಗಳು ಅಥವಾ ಅಭಿವ್ಯಕ್ತಿಗಳನ್ನು ಪ್ರತಿನಿಧಿಸುತ್ತಾಳೆ. ಆಕೆಯ ಶಕ್ತಿಯನ್ನು ವಿಶಿಷ್ಟ ಅಭಿವ್ಯಕ್ತಿಯಾಗಿ ಪೂಜಿಸಲಾಗುತ್ತದೆ. kamakya ದೇವಿಯ ಪ್ರಸಾದ. ಹಿಂದೂ ಧರ್ಮದಲ್ಲಿ ಮುಟ್ಟಾಗುತ್ತಿರುವ ದೇವತೆ kamakya ಸೃಷ್ಟಿ ಮತ್ತು ಫಲವತ್ತತೆಯ ಶಕ್ತಿಯ ಸಂಕೇತವಾಗಿದೆ. ಆಕೆಯ ಮುಟ್ಟಿನ ರಕ್ತವನ್ನು ಪೂಜಿಸಲಾಗುತ್ತದೆ ಮತ್ತು ದೇವರಿಂದ ಗುಣಪಡಿಸುವ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ. ಪ್ರಪಂಚದಾದ್ಯಂತ ಭಕ್ತರು ಆಕೆಯ ಆಶೀರ್ವಾದವನ್ನು ಪಡೆಯಲು, ವಿಶೇಷವಾಗಿ ಫಲವತ್ತತೆ ಅಥವಾ ಮುಟ್ಟಿನ ಸಮಸ್ಯೆಗಳಿಗೆ ಸಹಾಯವನ್ನು ಬಯಸುವವರು ಅವಳನ್ನು ಭೇಟಿ ಮಾಡುತ್ತಾರೆ. ನಂತರ ದೇವಸ್ಥಾನದಲ್ಲಿ ಮುಟ್ಟಿನ ಸಮಯದಲ್ಲಿ ಬಳಸಿದ ಕೆಂಪು ಬಣ್ಣದ ಬಟ್ಟೆಯನ್ನು ಭಕ್ತರಿಗೆ ಪ್ರಸಾದವಾಗಿ ವಿತರಿಸಲಾಗುತ್ತದೆ. ನೋಡಿದರಲ್ಲ ವೀಕ್ಷಕರೇ, ಇದಾಗಿತ್ತು kamakya ದೇವಿಯ ಕುರಿತು ಮಾಹಿತಿ. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.